ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ನೋಡಿದ್ರೆ ಪ್ರೀವಿಯಸ್ ವಿಡಿಯೋನ ಗೊತ್ತಾಗುತ್ತೆ, ನಾನು ಯು ಎಸ್ ಬಂದ್ಮೇಲೆ ಮಕ್ಳ ಮನೆಗೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೆ. infirmation ಕೊಡೋಣ ಒಂದಷ್ಟು, ನನಗೆ ನಾನು ಹೋದಂಥ ಜಾಗಗಳ ಬಗ್ಗೆ, ಇಲ್ಲಿ ಬಗ್ಗೆ ಎಲ್ಲ ಒಂದಷ್ಟು infirmation ಕೊಡೋಣ ಅಂತ ಅಂದ್ಬಿಟ್ಟು ಇದೇ ಕೆಫೆಟೇರಿಯಾ ನನ್ನ ಮಗಳಿರುವಂಥ ಒಂದು ಅಪಾರ್ಟ್ಮೆಂಟ್ ಕೆಫೆಟೇರಿಯಾದಿಂದ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಹೋಗೋ ದಿನ ಬಂದೇ ಬಿಡ್ತು, ನೋಡ್ತಾ ನೋಡ್ತಾ ಟೂ ಅಂಡ್ ಹಾಫ್ ಮಂತ್ಸ್ ಆಗೇ ಹೋಯ್ತು. ಇದೇ ಜಾಗದಿಂದ ಕುತ್ಕೊಂಡು ನಿಮ್ಗೆ ಇನ್ನೊಂದಷ್ಟು infirmation ಶೇರ್ ಮಾಡ್ಕೊಳ್ಳೋ ಮುಖಾಂತರ ಈ ಎಸ್ ಲಾಗ್ನ ಕೊನೆ ವಿಡಿಯೋಸ್ನ ಕೊನೆ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ, ಬನ್ನಿ. ಹ್ಮ್ ಅಂತೆ ಮಾಡಿ. ಏನಿತ್ತು, ಇಲ್ಲಿಗೆ ಬಂದ್ಮೇಲೆ ಏನೇನು ಚೇಂಜ್ ಆಯ್ತು ಅನ್ನೋದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ಸಾಧಕ ಬಾಧಕ, ಇಲ್ಲಿ ಏನೇನು ನಮ್ಗೆ ಪ್ಲಸ್ ಆಗುತ್ತೆ, ಒಂದು ಮೈನಸ್ ಆಗುತ್ತೆ, ಒಂದ್ ಸ್ವಲ್ಪ ನನ್ಗೆ ಅನುಭವಕ್ಕೆ ಬಂದಿರುವಂತ ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಫಸ್ಟ್ ಇಲ್ಲಿಗೆ ಬರ್ಬೇಕಾದ್ರೆ ಇನ್ಶೂರೆನ್ಸ್ ಇರಲೇಬೇಕು. ಇಲ್ಲಿ ಅವ್ರಿಗಂತೂ ಎಲ್ಲಾರ್ಗೂ ಇದ್ದೇ ಇರುತ್ತೆ ಇನ್ಶೂರೆನ್ಸ್. ಆದ್ರೆ ನಾವು ವಿಸಿಟರ್ಗೂ ಕೂಡ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬರೋದು ಒಳ್ಳೇದು. ಇಂಡಿಯನ್ ಇನ್ಶೂರೆನ್ಸ್ಗಿಂತ ನಾವು ಅಮೆರಿಕನ್ ಇನ್ಶೂರೆನ್ಸ್ ತಗೊಂಡ್ರೆ ತುಂಬಾ ಒಳ್ಳೇದು. ಯಾಕೆ ಅಂತಂದ್ರೆ ನಾವು ಇಂಡಿಯನ್ ಇನ್ಶೂರೆನ್ಸ್ ತಗೊಂಡ್ರೆ ಇಲ್ಲಿ ಫಸ್ಟು ದುಡ್ಡೆಲ್ಲ ಪೇ ಮಾಡ್ಬಿಟ್ಟು ನಾವು ಒಂದು ಎಮರ್ಜೆನ್ಸಿ ಆಗಲಿ ನಾನ್ ಎಮರ್ಜೆನ್ಸಿ ಆಗಲಿ ಹೋದ್ರೆ ಅಲ್ಲಿ ಫಸ್ಟ್ ನಾವು ಪೇ ಮಾಡ್ಬಿಟ್ಟು ದುಡ್ಡೆಲ್ಲ ಆಮೇಲೆ ನಾವು ಇಂಡಿಯಾಕ್ಕೆ ಹೋಗಿ ಕ್ಲೈಮ್ ಮಾಡ್ಕೋಬೇಕಾಗುತ್ತೆ ದುಡ್ಡನ್ನ. ಆದ್ರೆ ಇಲ್ಲಿ ನಾವಿಲ್ಲಿ ಪೇ ಮಾಡೋಕ್ಕೂ ಕೂಡ ತುಂಬಾ ಜಾಸ್ತಿ ದುಡ್ಡಿರುತ್ತೆ ಮೆಡಿಕಲ್ ಎಕ್ಸ್ಪೆನ್ಸಸ್. ಅದಕ್ಕೋಸ್ಕರ ಪ್ರೀಮಿಯಂ ಜಾಸ್ತಿ ಆದ್ರೂ ಕೂಡ ಅಮೆರಿಕನ್ ಇನ್ಶೂರೆನ್ಸ್ನ ತಗೊಂಡು ಬಂದು ಇರೋದು ಒಳ್ಳೇದು ಇಲ್ಲಿ. ಯಾಕೆ ಅಂತಂದ್ರೆ ಒಂದು ಸಣ್ಣ ಪುಟ್ಟ, ಫಾರ್ ಎಕ್ಸಾಂಪಲ್ ನನ್ಗೇನೆ ಒಂದು ಮೌತ್ ಅಲ್ಸರ್ ಆಗಿತ್ತು. ನಮ್ಮ ಮಕ್ಳು ಇಲ್ಲಿ ಇನ್ಶೂರೆನ್ಸೇ ತಗೊಂಡಿದ್ರು, ಅಮೆರಿಕನ್ ಇನ್ಶೂರೆನ್ಸ್ನೇ ನಾವು ಬರಕ್ ಮುಂಚೆ ತಗೊಂಡಿದ್ರು ನಮ್ಮಿಬ್ರಿಗೂ. ಅದರಿಂದ ಕವರ್ ಆಯ್ತು. ಅದಾದ್ಮೇಲೂ ಕೂಡ ಒಂದು ತರ್ಟಿ ಫೈವ್ ಡಾಲರ್ ಅಷ್ಟು ಪೇ ಮಾಡ್ಬೇಕಾಗಿ ಬಂತು. ಮೂವತ್ತೈದು ಡಾಲರ್ ಅಂದ್ರೆ ಇಂಡಿಯನ್ಸ್ ರುಪೀಸಲ್ಲಿ ಎಷ್ಟು ಮೇಗ ಒಂದ್ ನಾಲ್ಕೂವರೆ ಐದ್ ಸಾವಿರದ ಹತ್ತತ್ರ. ಬರೀ ಸುಮ್ಮನೆ ಅವ್ರು ನೋಡ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿದಕ್ಕೆ ಎಷ್ಟೇ ಐದು ಸಾವಿರ ರೂಪಾಯಿ ಕನ್ಸಲ್ಟೇಷನ್ ಅಂತಾನೆ ತಗೋ ನಾವು ಲೆಕ್ಕ ಹಾಕೊಂಡ್ರು ಕೂಡ ಎಷ್ಟೊಂದು ಬಿಲ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೇಕು ಮಕ್ಳ ಜೊತೆ ಅಂತಿದ್ರೆ ಆಬ್ವಿಯಸ್ಲಿ ಮಕ್ಳಿಗೆಲ್ಲ ಗೊತ್ತಿರುತ್ತೆ, ಮಾಡ್ಸಿರ್ತಾರೆ. ನಾನ್ ತಿಳ್ಕೊಂಡಿದ್ದು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದು, ಅಮೆರಿಕನ್ ಇನ್ಶೂರೆನ್ಸ್ ತಗೊಂಡ್ ಬರೋದು ಒಳ್ಳೇದು. ನನ್ನ ಒಂದು ಅನಿಸಿಕೆ ಏನಿತ್ತು ಅಂತಂದ್ರೆ, ನಮ್ಮ ಇಂಡಿಯಾದಲ್ಲೇ ಇಷ್ಟೊಂದು ಚೆನ್ನಾಗಿದೆ ಟ್ರಾನ್ಸ್ಪರ್ ಟ್ರಾನ್ಸ್ಪೋರ್ಟೇಷನ್, ಇನ್ನ ಇದು ಡೆವಲಪ್ಡ್ ಕಂಟ್ರಿ, ಇಲ್ಲಿ ಇನ್ನ ತುಂಬಾ ಚೆನ್ನಾಗಿರ್ಬೋದು ಅಂತ ಕನೆಕ್ಟಿವಿಟಿ ಎಲ್ಲ ಅಂತ ನಾನ್ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ californiaದಲ್ಲಿ ಏನು ಅಂತಂದ್ರೆ ಕಾರ್ ಇರ್ಲೇಬೇಕ್ರಿ, ಪ್ರತಿಯೊಬ್ಬರ ಹತ್ರನೂ ಕಾರ್ ಇರ್ಲೇಬೇಕು. ಯಾಕೆ ಅಂದ್ರೆ ಇಲ್ಲಿ ಮೆಟ್ರೋ ಆಗಿರ್ಬೋದು, ಸಿಟಿ ಬಸ್ಗಳಾಗಿರ್ಬೋದು, ಅದೆಲ್ಲ ಅಷ್ಟೊಂದು ಇಲ್ಲ. ಅಷ್ಟೊಂದಂದ್ರೆ ಇಲ್ವೇ ಇಲ್ಲ ಅಂತಾನೆ ಅನ್ಬೋದು. ಒಂದೋ ಎರಡೋ ಬಸ್ಗಳಿದೆ. ನಾವ್ ಒಂದ್ ಜ ಒಂದ್ ಜಾಗದಿಂದ ಮತ್ತೊಂದ್ ಜಾಗಕ್ಕೆ ಹೋಗ್ಬೇಕು ಅಂತಂದ್ರೆ ಇಲ್ಲ. ಆ ಥರ ನಮ್ಗಳ ಕಡೆ ಥರ ಸಿ ಮೆಟ್ರೋ ಆಗಿರ್ಬೋದು, ಸಿಟಿ ಬಸ್ಗಳು ಆಗಿರ್ಬೋದು, ಇದು ಇಲ್ಲದೇ ಇರೋದ್ರಿಂದ ಕಾರ್ ಇರಲೇಬೇಕು ಅಂತ ಅನ್ನಿಸ್ತು ನನಗೆ. ಅದಲ್ಲದೆ ನಾನು ನ್ಯೂಯಾರ್ಕ್ ಹೋಗಿದ್ನಲ್ಲ, ಅಲ್ಲಿ ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ ಅಲ್ಲಿ ಸಬ್ವೆ ಇದೆ, ಅಲ್ಲಿ ಜಾಸ್ತಿ ಜನ ಕಾರ್ನ ಪ್ರಿಫರ್ ಮಾಡಲ್ಲ ಇಟ್ಕೊಳ್ಳೋಕೆ ಅಂತ ಕೇಳ್ಪಟ್ಟೆ. ಯಾಕೆ ಅಂತಂದ್ರೆ ನಮ್ ಕಡೆ ಇರೋ ತರ ಮೆಟ್ರೋ ತರ ಸಬ್ವೆ ಅನ್ನೋದು ಇದೆಯಂತೆ ಅಲ್ಲಿ. ನಾವು ಅಷ್ಟೇ ಫ್ಲೈಟ್ ಇಂದ ಇಳಿದ್ಮೇಲೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂತಂದ್ರೆ ಆ ಸಬ್ವೆಲೇ ಹೋಗಿದ್ವಿ, ಅದೊಂದು ಅನುಕೂಲ ಅಲ್ಲಿದೆ. ಆಮೇಲೆ ಇಲ್ಲಿ ಇನ್ನೊಂದ್ ಕಡೆ ಸ್ಯಾನ್ ಫ್ರಾನ್ಸಿಸ್ಕೋ ಹೋಗಿದ್ವಿ, ಅಲ್ಲಿ ನಾನು ನೋಡಿದ್ದು ಡ್ರೈವರ್ ಲೆಸ್ ಕಾರ್ಗಳು ಬಿಟ್ಟಿದ್ದಾರೆ. ಅದನ್ನ ಅದನ್ನ ಬಿಟ್ಟಿದ್ದಾರೆ ಅಂತಂದ್ರೆ ಟೆಕ್ನಾಲಜಿ ತುಂಬಾ ಚೆನ್ನಾಗಿರ್ಬೇಕು, ಜೊತೆಗೆ ಟ್ರಾಫಿಕ್ ರೂಲ್ಸ್ ಕೂಡ ಚೆನ್ನಾಗಿ ಫಾಲೋ ಮಾಡ್ಬೇಕು, ರೂಲ್ಸ್ ಕೂಡ ಚೆನ್ನಾಗಿರ್ಬೇಕಲ್ವಾ. ಅದೇ ತರ ಇಲ್ಲ ಅಂತಂದ್ರೆ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಮ್ ದೇಶದಲ್ಲೂ ಈ ತರ ಟ್ರಾಫಿಕ್ ಇದು ಡ್ರೈವರ್ಲೆಸ್ ಕಾರ್ಗಳು ಬರ್ಬೇಕು ಅಂದ್ರೆ ಕಠಿಣವಾದಂತ ಇನ್ನಷ್ಟು ರೂಲ್ಸ್ ಗಳನ್ನ ತರಬೇಕು. ಅವ್ರ ರೂಲ್ಸ್ ಗಳನ್ನ ತರೋದಲ್ದೆ ನಾವು ಕೂಡ ಅದನ್ನ ಫಾಲೋ ಮಾಡ್ಬೇಕು. ಆವಾಗ ನಾವು ಇನ್ನೊಂದಷ್ಟು ಈ ತರ ಟೆಕ್ನಾಲಜಿಗಳನ್ನ ಅಡಾಪ್ಟ್ ಮಾಡ್ಕೊಂಡು ನಮ್ಮ ಇಂಡಿಯನ್ ರಸ್ತೆಗಳಲ್ಲೂ ಕೂಡ ಈ ತರ ಡ್ರೈವರ್ಲೆಸ್ ಕಾರ್ನ ನೋಡಕ್ ಸಿಕ್ಕತ್ತೆ ಅಂತ ನಾನು ಅನ್ಕೊಂಡಿದೀನಿ ಇನ್ ಫ್ಯೂಚರ್ ಅಲ್ಲಿ.
ಹ್ಮ್.
ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು ಅಂತಂದ್ರೆ, ಸುಮಾರು ನಾನು ಬಂದಾಗ್ಲಿಂದ ಸುಮಾರು ಇಂಡಿಯನ್ ರೆಸ್ಟೋರೆಂಟ್ಗಳನ್ನ ನಮ್ಮ ನಮ್ಮ ಮಕ್ಳುಗಳು ಗೂಗಲಲ್ಲಿ ಸರ್ಚ್ ಮಾಡಿ ಮತ್ತೆ ಅವ್ರು ಹೋಗಿ ಟೇಸ್ಟ್ ಮಾಡಿ ಚೆನ್ನಾಗಿರುವಂಥ ಫುಡ್ಗಳಿಗೆ ರೆಸ್ಟೋರೆಂಟ್ಗಳಿಗೆ ಕರ್ಕೊಂಡೋಗಿದ್ರು. ಎಲ್ಲ ಕಡೆನೂ ಅಷ್ಟೇ ರೀ. ನಾವು ಕೆಲವರು ಅಂತಿ ಅಂತ ಇರ್ತಾರಲ್ವ, ಯಾವ್ದಾದ್ರು ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು ಬಂದ್ರೆ ಅಪ್ಪ ನಾವು ಬೆಂಗ್ ನಮ್ಮ ದೇಶಕ್ಕೆ ಬಂದ ತಕ್ಷಣ ನಮ್ಮ ಸ್ಟೇಟ್ಗೆ ಎಲ್ಲ ದೇಶದವ್ರು ಯಾರೇ ಬೇರೆ ದೇಶದವ್ರು ಆಗಿರ್ಬೋದು, ನಮ್ಮ ಸ್ಟೇಟ್ಗೆ ಹೋದ ತಕ್ಷಣ ನಮ್ಮ ಒಂದು ದಿನನಿತ್ಯದ ಆಹಾರ ಪದ್ಧತಿ ಏನಿರುತ್ತೆ ಅದನ್ನ ಫಸ್ಟ್ ನಾವು ಇಷ್ಟಪಡುವಂಥ ಫುಡ್ನ ತಿನ್ಬಿಡ್ಬೇಕು ಅನ್ನೋದೊಂದಿರುತ್ತೆ ಅಲ್ವಾ. ಆ ಥರ ಮೈಂಡ್ಸೆಟ್ ಖಂಡಿತ ನನಗಂತೂ ಬಂದಿಲ್ಲ. ಯಾಕೆ ಅಂತಂದರೆ ನಮ್ಮ ಕಡೆ ಥರನೇ ಟೇಸ್ಟ್ ಸಿಕ್ಕುತ್ತೆ ಇಲ್ಲಿ, ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು ಕೆಲವೊಂದು ಕಡೆ. ಆಮೇಲೆ ಬಾಳೆ ಎಲೆ ಊಟ ಪ್ರತಿಯೊಂದು ಹಬ್ಬದ ಹಬ್ಬದ ಟೈಮಲ್ಲೂ ಕೂಡ ಬಾಳೆ ಎಲೆ ಊಟನೂ ಸಿಕ್ಕತ್ತಂತೆ. ನಾನು ಒಂದಷ್ಟು ರೆಸ್ಟೋರೆಂಟ್ಗಳಿಗೆ ಹೋಗಿದ್ದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೀ ಊಟ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇವಾಗೆಲ್ಲ ಹಳ್ಳಿ ಮನೆ ಆ ಕಾನ್ಸೆಪ್ಟ್ ಈ ಕಾನ್ಸೆಪ್ಟ್ ಅಂತ ತಂದು ಹಬ್ಬಗಳಲ್ಲಿ ಹೆಂಗೆ ಇನ್ಸ್ ಹೋಗಿ ನಾವು ಬಾಳೆ ಎಲೆ ಊಟ ಮಾಡ್ಕೊಂಬರೋಕೆ ಆಪರ್ಚುನಿಟಿಗಳಿದೆಯೋ ಫೆಸಿಲಿಟೀಸ್ ಇದೆಯೋ ಅದೇ ಥರ ಇದೆ ಇಲ್ಲಿ. ನಮ್ಮ ಕರ್ನಾಟಕದವ್ರದ್ದೇ ಒಬ್ರದ್ದು ನಳ ಯಾವುದು ಯಾವುದದು ಮೇಘ ಅಲ್ಲ ಅಲ್ಲ ನಳ ನಳಪಾಕ ಅಂತ ಅಂದ್ಬಿಟ್ಟು ಒಂದು ಊಟ ತರಿಸಿದ್ರು.
ಬಾಡೂಟ, ನಳಪಾಕ.
ಬಸ್ಸಾರು, ಮಸೊಪ್ಪು, ಮತ್ತು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಎಣ್ಗಾಯಿ ಎಲ್ಲ ಸಿಕ್ಕತ್ತೆ. ಅಂದರೆ ಅದ್ರ ಬರೀ ಟೇಕ್ ಅವೇ ಮಾತ್ರ, ಅಲ್ಲೋಗಿ ಕೂತ್ಕೊಂಡು ಊಟ ಮಾಡುವಂಥ ಫೆಸಿಲಿಟೀಸ್ ಇಲ್ಲ. ಹಬ್ಬಗಳಲ್ಲಿ ಅವರು ಆರ್ಡ್ರ್ಗಳನ್ನ ತಗೋತಾರಂತೆ. ಆ ಥರ ತುಂಬ ಚೆನ್ನಾಗಿದೆ ಇಲ್ಲಿ ಊಟದ್ದು ತಿಂಡಿದೆಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ನಾನು ಬಂದಾಗ್ಲಿಂದ ನಮ್ಮ ಇಂಡಿಯನ್ ಫುಡ್, ನಾರ್ತ್ ಇಂಡಿಯನ್ಸ್ ಆಗಿ ನಾರ್ತ್ ಇಂಡಿಯನ್ ಫುಡ್ ಆಗಿರ್ಬೋದು, ಸೌತ್ ಇಂಡಿಯನ್ ಆಗಿರ್ಬೋದು, ನಮ್ಮ ಬೆಂಗಳೂರು ಫೇವ್ರೇಟ್ ಇಡ್ಲಿ, ದೋಸೆ, ವಡಾ ಸಾಂಬಾರ್, ಅದನ್ನು ಕೂಡ ರೋಟಿ ಪನ್ನೀರ್ ಮಸಾಲ ನಾರ್ತ್ದು ಎಲ್ಲ ಟ್ರೈ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿದೆ. ಅದಲ್ಲದೆ ಅದಕ್ಕೂ ಮೀರಿ ಚೈನಾದವ್ರದ್ದು, ಜಪಾನೀಸ್ದು, ತೈವಾನ್ ತೈವಾನ್ ದೇಶದ್ದು ಎಲ್ಲ ಅಲ್ಲಿಂದನೇ ಬಂದು ಶೆಫ್ಗಳು ಹೋಟೆಲ್ಗಳನ್ನ, ರೆಸ್ಟೋರೆಂಟ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲೂ ಒಂದೆರಡು ಕಡೆ ಅಲ್ಲಿಗೂ ಹೋಗಿದ್ವಿ. ನನಗೊಂದೆರಡು ಕಡೆ ಅಲ್ಲಿ ಅಲ್ಲಿ ಫುಡ್ಡು ಇಷ್ಟ ಆಯಿತು.
ಯಾಕೆ ಅಂತಂದ್ರೆ ಕೆಲವೊಂದು ನಾನು ಫಸ್ಟೆಲ್ಲ ಬೇಡ, ನಮ್ಮ ಕಡೆ ಫುಡ್ ಎಲ್ಲಿ ಸಿಕ್ಕುತ್ತೋ ಅಲ್ಲೇ ಹೋಗ್ಬೇಕು, ಬೇರೆ ಕಡೆದೆಲ್ಲ ನನಗೆ ಟೇಸ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದೆ ನಮ್ಮ ಮಕ್ಳಿಗೆ. ಇಲ್ಲ, ಒಂದ್ಸರಿ ಟೇಸ್ಟ್ ಮಾಡಿ, ಇಲ್ಲಿ ಇಷ್ಟ ಇಲ್ಲ ಅಂತಂದ್ರೆ ಬಿಟ್ಬಿಡಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ನಂಗೆ ತುಂಬ ಇಷ್ಟ ಆಯ್ತು ರೀ. ಒಂದೆರಡು ಕಡೆ ವೆಜ್ಜೇ ಇಲ್ಲಿ ಏನು ಅಂತಂದ್ರೆ ವೆಜ್ಜು ನಾನ್ ವೆಜ್ ಅಲ್ಲದೆ ವೀಗನ್ ಅಂತ ಒಂದು ಆಪ್ಷನ್ ಬಂದಿದೆ ನೋಡಿ ಇವಾಗ. ಸೇಫ್ ಆಗಿರುತ್ತೆ, ನಾವೇನೂ ಡೌಟ್ ಪಡಂಗಿಲ್ಲ. ಅವ್ರೇನಾದ್ರೂ ವೆಜ್ಜು ನಾನ್ ವೆಜ್ಜು ನಾವೆಲ್ಲ ಸೇರ್ಕೊಂಡು ಹೋದ್ರು ಕೂಡ ನಾನ್ ವೆಜ್ಗೆ ಅವ್ರದ್ದೊಂದು ಏನಾದ್ರೂ ಒಂದು ಸಿಂಬಲ್, ಫಾರ್ ಎಕ್ಸಾಂಪಲ್ ಚಿಕನ್ ಥರದ್ದು ಏನಾದ್ರೂ ಒಂದು ಸಿಂಬಲ್ ಮಾಡಿ ಅವ್ರಿಗೆ ಪ್ರೆಸೆಂಟ್ ಮಾಡ್ತಾರೆ ನಾನ್ ವೆಜಿಟೇರಿಯನ್ಸ್ಗೆ. ನಮ್ದು ಗೊತ್ತಾಗುತ್ತೆ ಅಷ್ಟು ಎಲ್ಲ ನೀಟಾಗಿ. ಆಮೇಲೆ ಸರ್ವರ್ಗಳು ಅಷ್ಟೇ, ನಾವೇ ಗೊತ್ತಿಲ್ಲದೆ ವೆಜಿಟೇರಿಯನ್ಸ್ ನಾವು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ನಮ್ಗೆ ಇಷ್ಟ ಆಗಿರೋದು ಒಂದೆರಡು ಒಂದೆರಡು ಫುಡ್ ಆರ್ಡ್ರ್ ಮಾಡುವಾಗ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಇದ್ರಲ್ಲಿ ಆ ಥರ ಬರುತ್ತೆ, ನೀವು ವೆಜ್ ಆದರೆ ಅದನ್ನು ನೀವು ಪ್ರಿಫರ್ ಮಾಡಬೇಡಿ ಅಂತ ಹೇಳ್ತಾರೆ. ಅದೊಂದು ನಂಗೆ ತುಂಬ ಇಷ್ಟ ಆಯಿತು. ಜೊತೆಗೆ ಒಬ್ರು ಕ ಒಂದು ಕೆಲವೊಬ್ರು ಕಮೆಂಟ್ ಮಾಡಿದ್ರು, ರೇಟು ತಿಳಿಸಿ ಇಲ್ಲಿ ಎಷ್ಟಿರುತ್ತೆ ಪ್ರೈಸ್ ಅಂತ. ಅಪ್ರಾಕ್ಸಿಮೇಟ್ಲಿ ಹೇಳ್ಬೇಕು ಅಂತಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ನಮ್ಮ Indian rupees two thousand five five hundred per person ತನಕ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಇಲ್ಲಿ ಏನು ಅಂತಂತಂದ್ರೆ, ನಮ್ಮ ಬಿಲ್ ಏನಾಗಿರುತ್ತೆ ನೋಡಿ, ನಾವು ಊಟ ತಿಂಡಿ ಮಾಡಿದ್ಮೇಲೆ ಆ ಬಿಲ್ ಮೇಲೆ fifteen to up to thirty percent ನಾವು ಅವ್ರಿಗೆ ಕೊಡಲೇಬೇಕು, ಟಿಪ್ಸ್ ತರ ಕೊಡಲೇಬೇಕು. ಅದೊಂದು ಸಿಸ್ಟಮ್ ಇದೆ ಇಲ್ಲಿ. ಕೆಲವೊಂದು ಸಿಸ್ಟಮ್ ನಂಗೆ ತುಂಬಾ ಇಷ್ಟ ಆಯ್ತು ಇಲ್ಲಿ ನಾನು ನೋಡ್ತಾ ಇದ್ದೀನಿ ನೋಡ ನೋಡಿದ್ರಲ್ಲಿ. ನೆಕ್ಸ್ಟ್ ಪಾಯಿಂಟ್ ಅಂತ ನೆಕ್ಸ್ಟ್ ಪಾಯಿಂಟ್ ಹೋಗೋಣ ಬನ್ನಿ. ಏನು ಅಂತಂದ್ರೆ ದೇವಸ್ಥಾನದ ವಿಡಿಯೋಗಳನ್ನ ಹಾಕಿದ್ದೀನಿ. ಸುಮಾರು ಜನ ಇಲ್ಲಿಯವರು ಕೂಡ ಕಮೆಂಟ್ ಮಾಡಿದ್ರು, ಇಲ್ಲಿ ಯಾವ್ಯಾವ ದೇವಸ್ಥಾನಗಳು ಚೆನ್ನಾಗಿದೆ ಅಲ್ಲಿಗೆಲ್ಲ ವಿಸಿಟ್ ಮಾಡಿ ಅಂತ. ಇಲ್ಲಿಯವರೇ ಒಂದಷ್ಟು ಜನ ಕಮೆಂಟ್ ಮಾಡಿದ್ರು. ಹಂಗೆ ಕಮೆಂಟ್ ಮಾಡಿದ್ದಂತ ಒಬ್ರು ಇದು ಕಮೆಂಟ್ ನೋಡ್ಕೊಂಡು ಹೋಗಿದ್ದಂಥದ್ದೇ ನಾನು ಇಸ್ಕಾನ್ ದೇವಸ್ಥಾನ. ಹಂಗೆ ಸುಮಾರು ಜನ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಶಿವನ್ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲ ತಿಳಿಸಿದ್ರಿ. ಆದ್ರೆ ಟೈಮ್ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ಮುಂಚೆನೆ ಮಕ್ಕಳು ಒಂದಷ್ಟು ಪ್ಲಾನ್ಗಳು ಮಾಡ್ಬಿಟ್ಟಿದ್ರಿಂದ ಅಲ್ಲಿಗೆಲ್ಲ ಹೋಗಕ್ಕಾಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಹೋಗ್ತೀನಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ ಶಿವ ವೆಂಕಟೇಶ್ವರ ದೇವಸ್ಥಾನ, ಶಿವ ವಿಷ್ಣು ದೇವಸ್ಥಾನ, ಅದು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಆ ವಿಡಿಯೋನ ಹಾಕಿದ್ದೀನಿ. ಪ್ರಸಾದ ಆಗಿರ್ಬೋದು, ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಸಾರಿ ದೇವಸ್ಥಾನ ಎಷ್ಟೊತ್ತು ಓಪನ್ ಆಗಿರುತ್ತೆ ಅಲ್ಲಿ ತನಕನೂ ಕೂಡ ಪ್ರಸಾದ ವಿನಿಯೋಗ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ಪೂಜೆ ಪುನಸ್ಕಾರ, ಒಂದು ರುದ್ರಾಭಿಷೇಕ ಇರ್ಬೋದು, ಸಹಸ್ರನಾಮಗಳಿರ್ಬೋದು, ಪ್ರತಿಯೊಂದು ನಡೀತಾ ಇರುತ್ತೆ. ಆಮೇಲೆ ಇಲ್ಲಿ ನನ್ನ ಮಗಳು ಫ್ರೆಂಡ್ ಯಮುನಾ ಅಂತಿದ್ದಾಳಲ್ಲ, ಅವಳು ಹೇಳಿದ್ಲು ಕೆಲವೊಂದು ಕಡೆ ನಮ್ಮ ಕರ್ನಾಟಕದವರೇ ಒಂದಷ್ಟು ಜನ ಎಲ್ಲ ಸೇರ್ಕೊಂಡು ನಮ್ ಕಡೆ ಎಲ್ಲ ವಿಷ್ಣು ಸಹಸ್ರನಾಮ, ಲಕ್ಷ್ಮೀದು ಸಹಸ್ರನಾಮಗಳೆಲ್ಲ ಹೇಳುವಂಥದ್ದು, ಆ ಥರದ್ದೆಲ್ಲ ಗುರುವಾರ ಶುಕ್ರವಾರ ಅನ್ಕೊಂಡು ಸಾಯಿಬಾಬನ್ ಭಜನೆ ಆಗಿರ್ಬೋದು ಅದೆಲ್ಲ ಮಾಡ್ತಾರಲ್ಲ, ಆ ಥರದ್ದೆಲ್ಲ ಇಲ್ಲಿ ಒಂದಷ್ಟು ಲೇಡೀಸ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಾರಂತೆ. ನಾನ್ ಅನ್ಕೊಂಡಿದ್ದೆ ಈಗ ನಮ್ ಕಡೆನೆ ಎಲ್ಲ ಕಿಟಿ ಪಾರ್ಟಿ ಅದು ಇದು ಅಂತೆಲ್ಲ ಮಾಡರ್ನ್ನೆಸ್ ನ ಸೆಲೆಕ್ಷನ್ ಮಾಡ್ಕೋತಾ ಸೆಲೆಕ್ಟ್ ಮಾಡ್ಕೋತಿದ್ದಾರೆ ಜೀವನ ಪದ್ಧತಿಲಿ. ಇಲ್ಲಿ ಇಷ್ಟು ದೂರದ್ದು ತುಂಬಾ ಮಾಡ್ರನ್ ಆಗಿರೋ ದೇಶಕ್ಕೆ ಬಂದು ಇಲ್ಲಿ ನಾವು ಈ ತರ ಸಾಯಿ ಭಜನೆ ಆಗಿರ್ಬೋದು, ಈ ಸಹಸ್ರನಾಮ ಆಗಿರ್ಬೋದು, ಇದನ್ನೆಲ್ಲ ಹೆಣ್ಮಕ್ಳುಗಳು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಖುಷಿ ಪಡುವಂತ ವಿಚಾರ. ನೆಕ್ಸ್ಟ್ ಟೈಮ್ ಬಂದಾಗ ಕರ್ದಿದ್ಲು ಯಮುನಾ ಈ ಸರಿನೂ, ಆದ್ರೆ ಟೈಮ್ ಅಲೋ ಮಾಡ್ಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಆ ತರ ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗಿ ಅಲ್ಲಿ ಆ ವಿಡಿಯೋ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಇದೆ ನನ್ಗೆ. ಅದೊಂದು ಇಷ್ಟ ಆಯ್ತು. ಇನ್ನೊಂದು ಮೇನ್ ಪಾಯಿಂಟ್ ಏನು ಅಂತಂದ್ರೆ, ಇಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ಗಳು ಬರೀ ವಿದ್ಯೆನೇ ಅಲ್ಲ, ಅದ್ರ ಜೊತೆಗೆ ಬೇರೆ ಕಲ್ಚರ್ ಆಕ್ಟಿವಿಟೀಸ್ ಅಲ್ಲಿ ಯಾವ್ದ್ರಲ್ಲ ಅವ್ರಿಗೆ ಆಸಕ್ತಿ ಇದೆ ಅದನ್ನ ಗುರುತಿಸಿ ಚಿಕ್ಕದ್ರಿಂದಾನೆ ಅದಕ್ಕೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಬೇರೆ ಕಡೆ ಅಂತದಕ್ಕೆ ಆಪರ್ಚುನಿಟಿ ಇದೆ ಅಂದ್ರೂ ಕೂಡ ಕರ್ಕೊಂಡು ಹೋಗಿ ಅವ್ರಿಗೆ ಅವ್ರ ಟ್ಯಾಲೆಂಟ್ ನ ಒಂದು ಪ್ರದರ್ಶನ ಮಾಡೋಕೆ ಅವಕಾಶ ಪೇರೆಂಟ್ಸ್ ಕಡೆಯಿಂದ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ಚಿಕ್ಕದ್ರಿಂದ ಮಕ್ಳು ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ ಅದನ್ನ ಗುರುತಿಸಿ ಪ್ರೋತ್ಸಾಹ ಕೊಡೋದು ಮುಖ್ಯ ಆಗುತ್ತೆ ಅಲ್ವಾ? ಅದು ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿ. ಜೊತೆಗೆ ಇಲ್ಲಿ ವಿಶ್ವವಿದ್ಯಾಲಯಗಳು ಕೂಡ, ಯೂನಿವರ್ಸಿಟಿಗಳು ಕೂಡ ಮಕ್ಕಳು ಬರೀ ಈ ಗ್ರೇಡ್ಗಳನ್ನೇ ನೋಡದೆ ಬೇರೆ ಯಾವ್ದ್ರಲ್ಲೂ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು, ಯಾವ್ದ್ರಲ್ಲಾದ್ರೂ ಅವ್ರಿಗೆ ಆಸಕ್ತಿ ಇದ್ದು ಹೆಸರು ಮಾಡಿದ್ರೆ ಅವರು ಕೂಡ ಕರೆದು ಅವ್ರಿಗೆ ಫ್ರೀ ಎಜುಕೇಶನ್ ಕೊಡೋದು ಕೂಡ ಇಲ್ಲಿ ಪದ್ಧತಿ ಇದೆ. ಅದೊಂದು ತುಂಬಾ ನನ್ಗೆ ಇಷ್ಟ ಆಯ್ತು. ಇನ್ನೊಂದೇನು ಅಂದ್ರೆ, ಇಲ್ಲಿ ಮಕ್ಳುಗಳು ಒಂದು ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಇಯರ್ಸ್ ಆದ್ಮೇಲೆ ಅವ್ರು ಸ್ವಂತ ದುಡ್ಕೊಂಡು ಜೀವನ ಮಾಡ್ತಾರೆ. ಪೇರೆಂಟ್ಸ್ಗಳ ದುಡ್ಡು ಮೇಲೆ ಅವ್ರ ಅವಲಂಬಿತರಾಗಿರೋದಿಲ್ಲ. ಅದೊಂದು ಖುಷಿಯಾದಂತ ವಿಚಾರ. ಮದ್ವೆ ಆದ್ಮೇಲೂ ಅಷ್ಟೇ ಅವ್ರ ತಂದೆ ತಾಯಿ ಆಸ್ತಿ ಇದೆ ಅಥವಾ ಆಸ್ತಿ ಬೇಕು ಅಂತ ಆ ತರದ್ದೆಲ್ಲ ಮೆಂಟಾಲಿಟಿಗಳು ಇಲ್ಲಿ ಇರೋದಿಲ್ಲ. ಅದು ಕೂಡ ಒಂದು ಒಳ್ಳೆ ವಿಷಯ ಅಂತ ನನ್ಗನ್ನಿಸ್ತು. ಇನ್ನೊಂದು ಇಂಪಾರ್ಟೆಂಟ್ ಮತ್ತೆ ಲಾಸ್ಟ್ ಪಾಯಿಂಟ್ ಬರ್ತೀನಿ. ನಾನ್ ಬರ್ಬೇಕಾದ್ರೆ ಯಾಕಾದ್ರೂ ನಮ್ಮ ಮಕ್ಳು ಇಷ್ಟು ಹಿಂಸೆ ಮಾಡ್ತಾರೋ, ನಮ್ಮ ಪಾಡಿಗೆ ನಾವ್ ಇಲ್ಲಿ ಇದೀವಲ್ವಾ, ಅವರೇ ಬಂದು ಹೋದ್ರೆ ಆಯ್ತು ಅನ್ನೋದೊಂದು ಮೆಂಟಾಲಿಟಿ ಇತ್ತು. ಅದ್ ಆ ವಿಷಯವಾಗಿ ಒಂದಷ್ಟು ಜಗಳ ಕೂಡ ಮಕ್ಳ ಜೊತೆ ಮಾಡಿದೀವಿ ನಾವು, ಬರಲ್ಲ ಅಂತ. ಇಲ್ಲಿಗೆ ಬಂದು ಒಂದ್ ವಾರ ಆಗೋ ತನಕ ಅತ್ತಿದ್ದು ಉಂಟು ನಾನು ನನ್ನ ಮಗಳ ಜೊತೆ ಜಗಳ ಮಾಡಿ ವಾಪಸ್ ಕಳಿಸ್ಬಿಡು, ನನ್ನ ಕೈಲಿ ಇರಕ್ಕಾಗಲ್ಲ ಅಂತ. ಇವಾಗ ಅಯ್ಯೋ ಹೋಗೋ ಟೈಮ್ ಬಂದ್ಬಿಡ್ತಲ್ಲ ಅಂತ ಬೇಜಾರಾಗ್ತಿದೆ. ಯಾಕೆ ಅಂತಂದ್ರೆ ನಾವ್ ಎಲ್ಲಿ ನಮ್ಮ ಹೋಮ್ ಟೌನ್ ಟೌನಲ್ಲಿ ಇದ್ದಂತ ಒಂದು ಅನುಭವನೇ ನನ್ಗಿಲ್ಲ ಆಗಿದ್ದು. ಒಂದ್ ವಾರ ಕಷ್ಟ ಆಯ್ತು ಅಷ್ಟೇನೆ. ಯಾಕೆ ಅಂತಂದ್ರೆ ವೆದರು, ಫುಡ್ದೇನಿಲ್ಲ, ವೆದರ್ದೆಲ್ಲ ಒಂದ್ ಸ್ವಲ್ಪ ಸೆಟ್ ಆಗೋದು. ಇವಾಗ ಇಲ್ಲಿ ಒಂದ್ ನಾಲ್ಕೈದು ಗಂಟೆ ಆದ್ರೂ ಕೂಡ ಇನ್ನ ಆ, ರಾತ್ರಿ ಎಂಟು ಗಂಟೆ ಆದ್ರೂ ಕೂಡ ಇನ್ನ ಬೆಳಕಿರುತ್ತೆ. ಆತರ ಒಂದ್ ಸ್ವಲ್ಪ ಒಂದ್ ವಾರ ಕಷ್ಟ ಆಯ್ತು. ಇವಾಗ ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತಿದೆ.
ಅಂತೂ ಇಂತೂ ಹೊರಡೋ ದಿನ ಬಂದೇ ಬಿಡ್ತು ರೀ. ಅದು ಹೆಂಗೆ ದಿನಗಳು ಕಳೆದ್ವು ಅನ್ನೋದೇ ಗೊತ್ತಾಗಲಿಲ್ಲ. ಅಂದರೆ ಎಂಟೈರ್ಡ್ ಮನ ಎಂಟೈರ್ ಮನಸ್ಥಿತಿ ನಮ್ಮಿಬ್ರದುವೆ ಹೋಗುವಾಗ ಹೆಂಗಿತ್ತು ಅದು ಫುಲ್ಲು ಚೇಂಜ್ ಆಗೋಯ್ತು. ತುಂಬ ದೇಶನೂ ಇಷ್ಟ ಆಯಿತು, ಅಲ್ಲಿ ವಾತಾವರಣನೂ ಇಷ್ಟ ಆಯಿತು ನಮಗೆ. ಮಕ್ಕಳು ಒಂದಷ್ಟು ಟೂರಿಸ್ಟ್ ಪ್ಲೇಸ್ಗಳನ್ನೆಲ್ಲ ತೋರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ವಿಡಿಯೋನೆಲ್ಲ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂತಂದರೆ ಫ್ರೀಯಾಗಿದ್ದಾಗ ಆರಾಮವಾಗಿ ನನ್ನ ಹಳೆ ವೀಡಿಯೋಸ್ನೆಲ್ಲ ಹೋಗಿ ನೋಡಿ.
ನಿಮ್ಗೇನಾದರೂ ವೀಡಿಯೋಸ್ ಇಷ್ಟ ಆಯಿತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಥಮ್ಸಪ್ ಕೊಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸ್ಬೋದು ಅಂದರೆ ತಿಳಿಸಿ. ನೀವು ಥಮ್ಸಪ್ ಕೊಟ್ಟ ತಕ್ಷಣ ಹೈಪ್ ಅಂತ ಒಂದು ಹೊಸ ಫೀಚರ್ ಬಂದಿದೆ, ಅದನ್ನು ಒಂದು ವೀಡಿಯೋಗೆ ಮೂರು ಸರಿ ಕೊಡ್ಬೋದು, ಅದನ್ನು ಮರೀದೆ ಕೊಡಿ. ಹಾಗೇನೆ ನಂಗೆ ತುಂಬ ಇನ್ನೊಂದು ಖುಷಿ ಪಡುವಂಥ ವಿಚಾರ ಅಂದರೆ, ಈ ಅಮೆರಿಕಾದಲ್ಲೂ ಕೂಡ ಒಂದಷ್ಟು ಜನ ನನ್ನ, ಅಂದರೆ ನಮ್ಮ ದೇಶದವರೇ, ನೀವು ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಡಿಯೋಸ್ ಹಾಕ್ತಿರಲ್ವ ಅಂತ ರೆಕಗ್ನೈಸ್ ಮಾಡಿ ಮಾತಾಡಿ ಒಂದಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ರು. ಅದು ಕೂಡ ತುಂಬ ಖುಷಿ ಪಡುವಂಥ ವಿಚಾರ ಅಂತ ಅನ್ನಿಸ್ತು. ಬೆಂಗಳೂರಲ್ಲೂ ಸಿಕ್ಕಿ ಮಾತಾಡ್ಸಿದ್ದಾರೆ, ಆದರೆ ಅಲ್ಲಿ ಸಿಕ್ಕಿ ಮಾತಾಡಿಸಿದ್ದು ಇನ್ನೊಂದಷ್ಟು ವಿಶೇಷ ಅಂತ ಅನ್ನಿಸ್ತು ನನಗೆ. ಅದಾದಮೇಲೆ ಒಂದಷ್ಟು ಅದೇ ಹೇಳ್ದಂಗೆ ಒಂದಷ್ಟು ಮಕ್ಕಳು ಒಳ್ಳೊಳ್ಳೆ ಜಾಗಗಳಿಗೆ ಕರ್ಕೊಂಡೋಗಿದ್ರು. ತುಂಬ ಚೆನ್ನಾಗಿದೆ ಪ್ಲೇಸ್ಗಳೆಲ್ಲ. ನೀವು ಅದೇ ಆವಾಗಲೇ ಹೇಳ್ದಂಗೆ ಹೋಗಿ ನೋಡಿ. ನಾನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ. ಇನ್ನು ಮುಂದಕ್ಕೆ ಇಲ್ಲಿ ವೀಡಿಯೋಗಳು ಬರ್ತಾ ಹೋಗುತ್ತೆ ನಮ್ಮ ಬೆಂಗಳೂರ್ದು. ನಿಮ್ಗೇನಾದರೂ ವೀಡಿಯೋಸ್ ಇಷ್ಟ ಆದರೆ ಆಗಲೇ ಹೇಳ್ದಂಗೆ ಕಮೆಂಟ್ ಮುಖಾಂತರ ನಿಮ್ಮ ಮನಸ್ಸಿಗೆ ತಿಳಿಸಿ. ಮೋಟಿವೇಶನ್ ಸ್ಪೀಚ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ನನಗೆ ಅದನ್ನು ಓದೋಕ್ಕೆ, ಕೇಳೋಕ್ಕೆ, ಹೇಳೋಕ್ಕೆ ಎಲ್ಲ ಇಷ್ಟ. ನಮಸ್ಕಾರ.